ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಆ್ಯಕ್ಚುಲಿ ಸ್ವಲ್ಪ ಲೇಟ್ ಆಯಿತು ಬರೋದು ನಿಮ್ಮ ಹತ್ರ, ಯಾಕಂದರೆ ಅದು ಇದು ಕೆಲಸ ಎಲ್ಲ ಮುಗಿಸ್ಕೊಂತ ನನ್ನ ಮಗನ ಸ್ನಾನ ಆಯಿತು. ಈಗ ಅವನಿಗೆ ಬಾಳೆಹಣ್ಣಿನ ಮಿಲ್ಕ್ ಶೇಕ್ ಮಾಡ್ಕೊಡೋಣ ಅಂತಿದ್ದೀನಿ. ಬಾಳೆಹಣ್ಣು, ಹಾಲು, ಖರ್ಜೂರ ಎಲ್ಲ ಹಾಕಿ ಅವನಿಗೆ ಸ್ವಲ್ಪ ಇದ್ರದ್ದು ಮಿಲ್ಕ್ ಶೇಕ್ ಮಾಡ್ಕೊಡ್ತೀನಿ ನಿಂಗೆ ಮಗನೇ. ಅಮ್ಮ ಅಮ್ಮ ಎಷ್ಟು ಹೊತ್ತು ನೋಡ್ರು ಮಮ್ಮ ಮಮ್ಮ ಅಂತಾನೆ ಇರ್ತಾನೆ. ಪಪ್ಪಂಗೂ ಮಮ್ಮ ಅಂತಾನೆ, ಮಮ್ಮಂಗೂ ಮಮ್ಮ ಅಂತಾನೆ. ಒಂದ್ಸತಿ ಪಪ್ಪಂಗೂ ಪಪ್ಪ ಅಂತಾನೆ, ಮಮ್ಮಂಗೂ ಪಪ್ಪ ಅಂತಾನೆ. ಕನ್ಫ್ಯೂಸ್ ಆಗ್ತಾನೆ ಅವಾಗ ಅವಾಗ ಅವಾಗ. ಆ್ಯಕ್ಚುಲಿ ನಿನ್ನೆ ನನಗೂ ನನ್ನ ಮಗ ಸ್ವಲ್ಪ ಓಕೆ ಇದ್ದ. ಮೊನ್ನೆ ಅವನಿಗೆ ಹುಷಾರಿಲ್ಲ, ನಿನ್ನೆ ನನಗೆ ಸ್ವಲ್ಪ ಹುಷಾರಿರಲಿಲ್ಲ. ಪೂರ ದಿನ ಫುಲ್ಲು ಅಡು ಮಲಗಿದೆ, ಏನು ಮಾಡೋಕ್ಕಾಗಲ್ಲ. ಇವತ್ತನ್ನಷ್ಟೊತ್ತಿಗೆ ಸರಿಯಾದೆ. ಓಕೆ, ಅವನಿಗೊಂದು ಮಿಲ್ಕ್ ಶೇಕ್ ಮಾಡಿ ಉಳ್ದಿದ್ದ ಕೆಲಸ ಅವನ್ನ ಮಲಗಿಸಿ ಉಳ್ದಿದ್ದ ಕೆಲಸ ಮಾಡ್ಕೊಳ್ತೀನಿ. ನೋಡಿ, ಅಲ್ಲಿ ದಂಡೆ ಮೇಲೆ ಹತ್ತಿ ನಿಂತ್ಕೊಂಡಿದ್ದಾನೆ.
ಕೈ.
ಹಾಂ.
ಕೈ.
ಎಂತ?
ಕೈ.
ಅಲ್ಲಿ ಬೇಡ, ತಡಿ. ಕುಡಿತಿದ್ದಾನೆ ನೋಡಿ ಇಲ್ಲಿ, ಮುಖ ತುಂಬ ಎಲ್ಲ ಮಾಡ್ಕೊಂತ. ಕುಡಿ ಮಗನೆ, ಬೇಗ ಬೇಗ. ಸಿ, ಕುಡಿ ಬೇಗ. ಹಾಂ, ಮೂಗಿಗೆಲ್ಲ ಹಿಡ್ಸ್ಕೊಂಡಿಯಲ್ಲ. ಹೋಗೋಣ ಹೋಗೋಣ. ಹಾಂ ಹಾಂ, ಕುಡಿ ಕುಡಿ ಕುಡಿ. ಹಾಂ, ನಾಟಕ ಮಾಡಿ ಸಾಕು, ಕುಡಿ. ನಾಟಕ ಸಾನು. ಹಾಂ, ಆಯ್ತು ಆಯ್ತು, ಕುಡಿ. ಹಾಂ, ಕುಡಿ. ಫ್ರೆಂಡ್ಸ್, ಎಲ್ಲ ಕೆಲಸ ಮುಗಿಸಿ ಈಗ ನನ್ನ ಮಗ ಎದ್ದ. ನಾನು ಸ್ನಾನ ಮಾಡಿ ಹೊರಗೆ ಬರೋಕ್ಕೂ ಅವನು ಎದ್ದ, ಮತ್ತೆ ಮಲಗ್ದ, ಮಲಗಿಸ್ದೆ. ಈಗ ಬಿಸಿಲು ಟೈಮಲ್ಲ, ಕಾಫಿ ಗಿಫಿ ಇಲ್ಲ, ಈಗ ತಂಪು ಪಾನೀಯಗಳು. ಸೊ ಹಾಗಾಗಿ ಜ್ಯೂಸ್ ಮಾಡ್ತಾರೆ, ನಿಂಬೆಹಣ್ಣಿನ ಜ್ಯೂಸ್ ನೋಡಿ. ಅದಕ್ಕೀಗ ಐಸ್ ಕ್ಯೂಬ್ ಹಾಕೋಣ ಅಂತ ಸ್ವಲ್ಪ ತಣ್ಣಗೆ. ಈ ಟೈಮಲ್ಲಿ ಕಾಫಿ ಎಲ್ಲ ಕ್ಯಾನ್ಸಲ್ ಮಾಡಬೇಕು, ಇನ್ನು ಸೆಕೆ ಶುರುವಾಯ್ತು, ಹಾಗಾಗಿ ಜೀವ ತಂಪು ಮಾಡಬೇಕು ಜ್ಯೂಸ್ಗಳು. ಅದಕ್ಕೆ ನಿಂಬೆಹಣ್ಣಿನ ಶರ್ಬತ್ ಮಾಡಿದ್ದೀನಿ. ಐಸ್ ಕ್ಯೂಬ್ ತೆಗೆದು ಹಾಕೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ಒಂಥರ ಕುಡಿಯೋ ಮನಸ್ಸಾಯ್ತು. ನಿನ್ನೆ ಹುಷಾರಿರಲಿಲ್ಲ, ನಮ್ಮ ಮನೇಲಿ ಪಾಪ ಬೆಳಗ್ಗೆನೆ ಮಾಡಿಕೊಟ್ಟಿದ್ರು. ಎಂಥದ್ದು ಹುಷಾರಲ್ಲಿ, ನಿಂಬೆಹಣ್ಣು ಉಪ್ಪು ಹಾಕಿ. ಯಾಕೋ ಹೊಟ್ಟೆ ಎಲ್ಲ ಸರಿ ಇಲ್ಲ ನಮ್ಮ ನಿನ್ನೆ ಆರೋಗ್ಯ. ಇವತ್ತು ಅದಕ್ಕೆ ನಿಂಬೆಹಣ್ಣಿನ ಶರ್ಬತ್ ಮಾಡ್ಕೊಂಡು ಕುಡಿಯೋಣ ಅಂತ ಮಾಡ್ತಾಯಿದ್ದೀನಿ. ಓಕೆ, ಬನ್ನಿ. ಶರ್ಬತ್ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಏಲಕ್ಕಿ ಹಾಕಲ್ಲ, ನಂಗೆ ಅದಂದರೆ ಸ್ವಲ್ಪ ದೂರ. ಏಲಕ್ಕಿ ಅಂದ್ರೇ ಆಗಲ್ಲ. ಇಲ್ಲಿ ನೋಡಿ, ಕೈಯಲ್ಲಿ ಇಟ್ಕೊಳ್ಳೋಕ್ಕಾಗ್ತಾಯಿಲ್ಲ. 1 2 ಸಾಕು. ಒಬ್ಬ ಕೈಯೆಲ್ಲ ಮರಗಟ್ಟು ಹೋಯ್ತು.
ವಾಪಸ್ ಇದಕ್ಕೆ ಕೂರಿಸ್ತೀನಿ. ಇಷ್ಟೊಂದು ತಿಂದು ನಾನು ಏನು ಮಾಡಲಿ ಅಲ್ವಾ? ಎರಡು ಐಸ್ ಕ್ಯೂಬ್ ಹಾಕ್ಕೊಂಡು ಶರ್ಬತ್ ಕುಡಿಯೋದು. ಶೀತ ಆಗಿದೆ, ಆದರೂ ಬಿಡಲ್ಲ. ವಾವ್, ಸೂಪರ್ ಆಗ್ತಿದೆ. ಎರಡು ಐಸ್ ಕ್ಯೂಬ್ ಬೇರೆ ಹಾಕಿದ್ದೀನಾ, ವಾವ್, ಒಳ್ಳೆ ಟೇಸ್ಟ್ ಸಿಗ್ತಿದೆ. ನೆಮ್ಮದಿ ಕೂತ್ಕೊಂಡು ಕುಡಿತೀನಿ. ಮೂಗಲ್ಲೇ ಮಾತಾಡ್ತಿದ್ದೀನಿ, ಆದರೂ ಶರ್ಬತ್ ಏನು ಮಾಡೋಂಗಿಲ್ಲ. ಕುಡಿಬೇಕನ್ಸ್ದಾಗ ಕುಡಿದು ಬಿಡ್ಬೇಕು. ಶೀತ ಎಲ್ಲ ಒಂದೇ ಸತಿ ಇಳಿದು ಹೋಗ್ಬಿಡು. ಒಳ್ಳೆ ಮಜಾ ಬರ್ತಿದೆ. ಓಕೆ ಫ್ರೆಂಡ್ಸ್, ಜ್ಯೂಸ್ ಕುಡಿತೀನಿ, ಆಮೇಲೆ ಸಿಗ್ತೀನಿ. ಬಾಯ್ ಫ್ರೆಂಡ್ಸ್. ನಾನು ಊಟ ಮಾಡಿದೆ, ಯಾಕಂದರೆ ಗಂಟೆ 3 ಆಯಿತು. ನನ್ನ ಮಗ 2 ಸಾರಿ ಎದ್ದು ಎದ್ದು ಮಲಗ್ದ. ಸೊ ಹಾಗಾಗಿ ಊಟ ಮಾಡ್ಕೊಬಿಟ್ಟೆ. ಅವನು ಎದ್ಮೇಲೆ ಊಟ ಮಾಡ್ಸೋಕ್ಕಾಗುತ್ತೆ ಅಂತ. ಸ್ವಲ್ಪ ಬಟ್ಟೆ ಎಲ್ಲ ನಮ್ಮ ಮನೆಯವ್ರು ನೆನೆಸಿಟ್ಟಿದ್ದೀನಿ. ಔಟ್ಡೋರಿಗೆ ಹೋಗಿ ಬಂದಿದ್ದು ತೊಳೆದಿರ್ಲಿಲ್ಲ, ಹಾಗಾಗಿ ತೊಳಿಬೇಕು. ಎಲ್ಲ ಸೋಪು ಪುಡಿ ಹಾಕಿ 1 ಅವರ್ ನೆನೆಸಿಟ್ಟು ಆಮೇಲೆ ತೊಳೆಯೋಣ. ನನ್ನ ಮಗ ಎದ್ಮೇಲೆ ಊಟ ಮಾಡಿಸಿ ಆಮೇಲೆ ಬಟ್ಟೆ ತೊಳೆಯೋಕೆ ಕೂತ್ಕೊಳ್ತೀನಿ. ಏನ ಅಲ್ಲಿ ತನಕ ಏನು ಮಾಡೋದು, ಮೂವಿ ನೋಡ್ಕೊಬರ್ತೀನಿ. ಯಾವುದೋ ಒಂದು ಮೂವಿ ಡೌನ್ಲೋಡ್ ಮಾಡಿದ್ದೀನಿ, ಯಾವುದಂತಲೇ ನೆನಪಿಲ್ಲ, ಹೋಗಿ ನೋಡ್ಕೊಬರ್ತೀನಿ. ಓಕೆ ಫ್ರೆಂಡ್ಸ್, ನನ್ನ ಮಗಂದು ಎದ್ದು ಹೆಂಗೂ ಸರ್ಕಸ್ ಮಾಡಿ ಎರಡು ತುತ್ತು ಊಟ ಮಾಡಿಸ್ಬೇಕಾದ್ರೆ ಸಾಕಾಗೋಯ್ತು. ಅದೇ ಬಟ್ಟೆ ಎಲ್ಲ ತೊಳೆದು ನೋಡಿಯಲ್ಲ ಅವ್ನು ಏನು ಇಡೀ ಬಟ್ಟೆನೆಲ್ಲ ಥಂಡಿ ಮಾಡ್ಕೊಂಡು, ಆ ಬಟ್ಟೆ ತೊಳೆಯಲು ಬಂದಿದ್ದ, ಇಡೀ ಬಟ್ಟೆ ಎಲ್ಲ ಥಂಡಿ ಮಾಡಿ ಹಾಕೊಂಡಿದ್ದ, ತೆಗ್ದಾಕಿದ್ದೀನಿ. ಬರೀ ಚಡ್ಡಿನ ನನಗೆ. ಪೂಜೆ ಎಷ್ಟೊತ್ತು ನೋಡಿದ್ರು ಅಲ್ಲಿಗೆ ಚೇರ್ ಎಳ್ಕೋಗೋದು, ಆ ದೇವ್ರ ದೀಪ ತೆಗಿಯೋದು, ಹಿಂಗಿದೆ ಸರ್ಕಸ್ಸು ನೋಡಿ. ಅಲ್ಲಿ ಏನು ಮಾಡ್ತಿದ್ಯಾ? ಬೆಂಕಿ ಕಡ್ಡಿ ಹಚ್ಚಕ್ಕೆ ನೋಡೋದು ನೋಡಿ, ಅದೊಂದು ಬರಲ್ಲ. ಅದು ಬಂತು ಅಂದರೆ ಮುಗೀತು ನಮ್ಮ ಕತೆ. ಹಚ್ಚಕ್ಕೆ ಟ್ರೈ ಮಾಡ್ತದಾನೆ, ಅದು ಬರ್ತಾ ಇಲ್ಲ. ಇದೇ ಥರ ಕಾಯೋದು ಇವನ್ನ ಕುತ್ಕೊಂಡು. ಹಾಂ, ಖಾಲಿ ಮಾಡ್ದಾ? ದೇವ್ರಿಗೆ ಅಡ್ಡ ಬೀಳ್ತಿದ್ದಾನೆ. ಹಾಂ, ಆಯಿತಾ? ಸ್ವಾಮಿ ಮಾಡು, ಅಲ್ಲೋಗಿ ಸ್ವಾಮಿ ಮಾಡು. ಮುಗಿ, ಕೈ ಮುಗಿ. ಹಾಂ ಹಾಂ ಹಾಂ, ಸಾಕು ಸಾಕು. ಹಾಂ, ಮಾಡ್ಕೊ. ಹಾಂ, ವೆರಿ ಗುಡ್. ಹಾಂ ಹಾಂ ಹಾಂ, ಇಲ್ಲ, ಹಾಂ, ಇಲ್ಲಿ, ಹಾಂ, ಇಲ್ಲೂ ಮಾಡು. ಹಾಂ, ಅಲ್ಲಿ ಹೊಸ್ಲಿಗೆ ಮಾಡು. ಹಾಂ ಹಾಂ, ಮಾಡು. ಹಾಂ, ಅಲ್ಲಿ. ಹಾಂ ಹಾಂ, ನಿಂಗೆ ಎರಡು ಕೈ ಸಿಗಲ್ಲ ಮಗನೇ ಬಾಗಿಲು ಮುಟ್ಟಕ್ಕೆ. ಹಾಂ, ಹಾಂ, ಸಾಕು ಬಾ. ನೋಡಿದ್ರ ಫ್ರೆಂಡ್ಸ್, ನನ್ನ ಮಗ ಸ್ವಾಮಿ ಪೂಜೆ ಮಾಡಿ ಸ್ವಾಮಿ ಮಾಡಿ ಅಂತಿದ್ದೀನಿ. ಪೂಜೆ ಮಾಡಿ ಎಷ್ಟೆಲ್ಲ ಕೈ ಮುಗಿತಾನೆ. ನಾವು ಎರಡು ಬಾಗಿಲು ಹಿಡಿದು ಹಿಂಗೆ ಕೈ ಮುಗಿತೀವಲ್ಲ, ಅವನಿಗೆ ಎರಡು ಬಾಗಿಲು ಒಟ್ಟಿಗೆ ಸಿಕ್ಕಲಿಲ್ಲ. ಆ ಕೈಲೊಂದು ಈ ಕೈಲೊಂದು ಮುಟ್ಟದ. ಮೂರು ರೌಂಡ್ ಹಿಂಗೆ ಬರ್ತಾನೆ, ನಮ್ಮ ಥರನೇ ಅಡ್ಬೀಳ್ತಾನೆ. ಪಕ್ಕದ ಮನೆಯ ಪೂಜೆ ಗೊತ್ತ. ಅಜ್ಜಿ ಮನೆದು ಅದು ಇಟ್ಟು ಬಾ ಹೋಗು. ಏಯ್, ಎಲ್ಲ ತರಬಾರ್ದು ಹಂಗೆ, ಇಟ್ಟು ಬಾ ಹೋಗು. ಅಜ್ಜಿ ಬೈತಾರೆ ತಡಿ ನಿಂಗೆ. ಇಟ್ಟು ಬಾ ಹೋಗು, ಇಟ್ಟು ಬಾ, ಇಟ್ಟು ಬಾ. ಜಾಣ ಮರಿಯಲ್ಲ ಮಗನ, ಇಟ್ಟು ಬಾ. ಹಾಂ, ಎಲ್ಲಿ ಹೊಡೆದಾಕ್ತಾನಂತ ಹೆದರಿಕೆ. ಫ್ರೆಂಡ್ಸ್, ಮಲ್ಕೊಳಕ್ಕೆ ಹೋಗ್ತಾ ಇದ್ದೀನಿ. ನನ್ನ ಮಗ ನಾನು ಇವತ್ತಿಬ್ಬರೇ ನಮ್ಮ ಮನೇಲಿ. ಇವತ್ತು ನೈಟ್ ಡ್ಯೂಟೀಸು, ಹಾಗಾಗಿ ನೋಡಿ ಅವನಿನ್ನೂ ಒಳಗಡೆ ಆಟ ಆಡ್ತೀನಂತಲೇ ಇದ್ದಾನೆ. ಈಗ ಲೈಟ್ ಆಫ್ ಮಾಡಬೇಕು, ಅವಾಗ ಸರಿ ಆಗ್ತಾನೆ ನೋಡಬೇಕು. ಓಕೆ ಫ್ರೆಂಡ್ಸ್, ಮಲ್ಕೊಳ್ತೀವಿ. ಬಾಯ್, ಗುಡ್ ನೈಟ್. ಹಾಂ, ವೆರಿ ಗುಡ್, ಟಾಟಾ. ಆಟ ಮಾಡಿದಷ್ಟೇ, ಮಲ್ಗೋ ಥರ ಏನು ಕಾಣಿಸ್ತಾ ಇಲ್ಲ. ಇನ್ನೂ ಆಟದ ಸಾಮಾನು ಹಿಡ್ಕೊಂಡು ಕೂತಿದ್ದಾನೆ. ಓಕೆ ಫ್ರೆಂಡ್ಸ್, ಬೆಳಗ್ಗೆ ಸಿಗ್ತೀನಿ, ಬಾಯ್.